ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಕ್ಷ್ವಾಕು ವಂಶದಲ್ಲಿ ಬಂದ ಮಾಂಧಾತ ಎಂಬ ರಾಜನಿಗೆ ಪುರುಕುತ್ಸ ಮತ್ತು ಮುಚುಕುಂದ ಅಂತ ಇಬ್ಬರು ಮಕ್ಕಳು. ಅವರಿಂದ ಬೆಳೆದ ಒಂದು ವಂಶದಲ್ಲಿ ಬಂದವನೇ ತ್ರಯ್ಯಾರುಣ ಅಂತ. ಈ ತ್ರಯ್ಯಾರುಣ ಎಂಬ ರಾಜನಿಗೆ ಒಬ್ಬ ಮಗ ಸತ್ಯವ್ರತ ಅಂತ. ಈ ಸತ್ಯವ್ರತ ಎಂಬ ರಾಜನೇ ತ್ರಿಶಂಕು ಎಂಬ ಹೆಸರನ್ನು ಪಡೆದವ. ಯಾಕೆ ಆ ಹೆಸರು ಬಂತು ಅವನಿಗೆ? ಈ ಸತ್ಯವ್ರತ ಎಂಬ ರಾಜನಿಗೆ ತ್ರಿಶಂಕು ಎಂಬ ಹೆಸರು ಬರಲಿಕ್ಕೆ ಕಾರಣ ಏನು ಅಂದರೆ, ಆ ಕಥೆಯನ್ನು ಹೇಳ್ತಾ ಇದ್ದಾರೆ. ತ್ರಯ್ಯಾರುಣ ಆ ರಾಜನಿಗೆ ಈ ಸತ್ಯವ್ರತ ಎಂಬ ಮಗ, ಈ ಸತ್ಯವ್ರತ ಎಂಬ ಮಗ ಒಂದು ತಪ್ಪನ್ನು ಮಾಡಿದ. ಒಂದು ಕಡೆ ವಿವಾಹ ನಡೀತಾ ಇತ್ತು. ಆ ವಿವಾಹ ನಡೆಯುವ ಜಾಗಕ್ಕೆ ಹೋದ. ಪುರೋಹಿತರು ಪಾಣಿಗ್ರಹಣ ಮಂತ್ರವನ್ನೆಲ್ಲ ಪಠಣೆ ಮಾಡ್ತಾ ಇದ್ದರು. ಇನ್ನೇನು ವಿವಾಹ ಆಗಬೇಕು, ಹಸಮಣೆಯಲ್ಲಿ ಕುಳಿತಿದ್ದಂತಹ ಆ ವಧುವನ್ನ, ಕನ್ಯೆಯನ್ನ ಅಪಹರಣ ಮಾಡಿಬಿಟ್ಟ. ಅವಳಲ್ಲಿಯೇ ಅನುರಕ್ತನಾಗಿ ಬಿಟ್ಟ. ಅಲ್ಲಿ ಮಂತ್ರವನ್ನು ಹೇಳ್ತಾ ಇರುವ ಬ್ರಾಹ್ಮಣರನ್ನೆಲ್ಲ ಗದರಿಸಿದ, ಕನ್ಯೆಯನ್ನು ಅಪಹರಣ ಮಾಡಿದ. ಇವಳನ್ನೇ ಮದುವೆಯಾದ. ಏನ ಭಾರ್ಯ ಹೃತಾ ಪೂರ್ವಂ ಕೃತೋದ್ವಾಹ ಪರಸ್ಯ ವೈ.
ಮನೆಗೆ ಬಂದ ಮೇಲೆ ತಂದೆಗೆ ವಿಷಯ ಗೊತ್ತಾಯಿತು. ತಂದೆಗೆ ಸಿಟ್ಟು ಬಂತು. ಕಾಮಮೋಹಿತನಾಗಿ ಕನ್ಯೆಯನ್ನು ಅಪಹರಣ ಮಾಡಿದ್ದೀಯಲ್ಲ ನೀನು, ಇಲ್ಲಿಂದ ಹೊರಡು ಅಂತ ಹೇಳಿದ. ಅಪಧ್ವಂಸೇತಿ ಬಹುಶೋ ವದನ್ ಕ್ರೋಧ ಸಮನ್ವಿತ. ಎಲೈ ಅಪಧ್ವಂಸನೆ, ಈ ರಾಜ್ಯವನ್ನು ಬಿಟ್ಟು ತೊಲಗು ನೀನು ಅಂತ ಕೋಪದಿಂದ ಹೇಳಿದ. ಮಗ ಸತ್ಯವ್ರತ ಕೇಳಿದ, ಎಲ್ಲಿಗೆ ಹೋಗಬೇಕು ತಂದೆ ನಾನು ಅಂತ. ಚಂಡಾಲರ ಒಟ್ಟಿಗೆ ವಾಸ ಮಾಡು ಹೋಗು, ಇಲ್ಲಿಂದ ಹೋಗು ಅಂತ ತಂದೆ ಹೇಳಿದ. ನಿನ್ನನ್ನ ನನ್ನ ಪುತ್ರ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ, ಕನ್ಯಾಪಹರಣವನ್ನ ಮಾಡಿದ್ದೆ ನೀನು, ಇಲ್ಲಿಂದ ಬಿಟ್ಟು ಹೋಗು ಅಂತ ಹೇಳಿದಾಗ ಆ ತ್ರಯ್ಯಾರುಣನ ಮಗ ಸತ್ಯವ್ರತ ವಸಿಷ್ಠರ ಮುಖವನ್ನು ನೋಡಿದ. ವಸಿಷ್ಠರು ಏನಾದರೂ ತಡೆದಾರು ಅಂತ. ವಸಿಷ್ಠರು ಕೂಡ ಕುಲಗುರುಗಳು ಸುಮ್ಮನಿದ್ರು. ರಾಜ್ಯವನ್ನು ತ್ಯಜಿಸಿದ. ಚಂಡಾಲರ ಒಟ್ಟಿಗೆ ವಾಸ ಮಾಡಿದ. ಸ್ವಲ್ಪ ದಿವಸ ಇದ್ದ, ಮತ್ತೆ ಕಾಡಿಗೆ ಹೋದ. ದೊಡ್ಡ ಬರಗಾಲ ಬಂತು ಅಂತ. ಪ್ರಜೆಗಳು ತಪ್ಪು ಮಾಡಿದ್ರೆ ರಾಜನಿಗೆ ದೋಷ ಬರ್ತದೆ. ರಾಜ ಚೆನ್ನಾಗಿ ಪ್ರಜೆಗಳನ್ನು ಪರಿಪಾಲನೆ ಮಾಡಬೇಕು. ರಾಜನೇ ತಪ್ಪು ಮಾಡಿದ್ರೆ ಇಡೀ ದೇಶಕ್ಕೆ ತೊಂದರೆ ಬರ್ತದೆ. ರಾಜನ ಮಗ ತಪ್ಪು ಮಾಡಿದ್ರಿಂದ ಎಷ್ಟು ಅನಾಹುತ ಆಯಿತು ಅಂದರೆ ರಾಜ್ಯದಲ್ಲಿ ಭೀಕರವಾದಂತಹ ಬರಗಾಲ ಬಂತು. ಸಮ ದ್ವಾದಶ ರಾಜೇಂದ್ರ ತೇನ ಅಧರ್ಮೇಣ ವೈತದ. 12 ವರ್ಷ ಇಂದ್ರ ಮಳೆ ಸುರಿಸಲಿಲ್ಲ ಅಂತೆ, ಅಷ್ಟು ದೊಡ್ಡ ಬರಗಾಲ. ಈ ಬರಗಾಲದ ಒಂದು ಕಾಲದಲ್ಲಿ ಈ ಸತ್ಯವ್ರತ ಕಾಡಿನಲ್ಲಿ ಇದ್ದ. ಕಾಡಿನಲ್ಲಿ ವಿಶ್ವಾಮಿತ್ರರ ಹೆಂಡತಿ ಕೌಶಿಕಿ ಅಂತ ಅವಳು ಒಬ್ಬಳೇ ಇದ್ಲು ತನ್ನ ಮಕ್ಕಳೊಂದಿಗೆ. ನೂರಾರು ಮಂದಿ ಮಕ್ಕಳು ಅವಳಿಗೆ. ವಿಶ್ವಾಮಿತ್ರರು ಅಲ್ಲಿ ಇದ್ದಿಲ್ಲ, ಕಾಡಿಗೆ ಎಲ್ಲೋ ಒಂದು ಕಡೆ ತಪಸ್ಸಿಗೆ ಹೋಗಿದ್ದರು. ಈ ಕಾಡಿನಲ್ಲಿ ಇವಳು ಒಬ್ಬಳೇ ಮಕ್ಕಳೊಟ್ಟಿಗೆ ಇದ್ದಾಳೆ. ಬರಗಾಲ ಬೇರೆ, ಮಕ್ಕಳನ್ನ ಸಾಕಿ ಸಲಹಬೇಕು, ತಿನ್ನಲಿಕ್ಕೆ ಆಹಾರ ಇಲ್ಲ, ಬಹಳ ಕಷ್ಟದ ಪರಿಸ್ಥಿತಿ.
ಆಗ ಆ ವಿಶ್ವಾಮಿತ್ರರ ಹೆಂಡತಿ ಒಂದು ಉಪಾಯವನ್ನು ಮಾಡಿದ್ಲು. ಕೊನೆಯ ಮಗು, ಸಣ್ಣ ಮಗು ಅದು, ಆ ಮಗುವನ್ನೇ ಮಾರಾಟ ಮಾಡುತ್ತೇನೆ ಅಂತ ಹೊರಟ್ಲು ಅಂತ. ಆ ಮಗುವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಆ ಬಟ್ಟೆಯನ್ನು ಕುತ್ತಿಗೆಗೆ ಜೋತು ಬೀಳುವ ಹಾಗೆ, ಯಾರಿಗೆ ಮಗು ಬೇಕು, 100 ಹಸುಗಳನ್ನು ಕೊಡಿ, ಈ ಮಗುವನ್ನು ತೆಗೆದುಕೊಳ್ಳಿ ಅಂತ ಗಟ್ಟಿಯಾಗಿ ಬೊಬ್ಬೆ ಹೊಡಿತಾ ಇದ್ದಾಳೆ ಅಂತ. ಕೊರಳಿಗೆ, ಕುತ್ತಿಗೆಗೆ ಬಟ್ಟೆಯನ್ನು ಕಟ್ಟಿಕೊಂಡು ಆ ಮಗುವನ್ನು ಬಟ್ಟೆಯಲ್ಲಿ ಜೋತು ಬಿಟ್ಟಿದ್ದಾಳೆ. ಯಾರಿಗೆ ಮಗು ಬೇಕು ಅಂತ ಜೋರಾಗಿ ಕೇಳುತ್ತಾ ಇದ್ದಾಳೆ. 100 ಗೋವುಗಳನ್ನು ಕೊಡಬೇಕು ನನಗೆ, ಈ ಮಗುವನ್ನು ನಿಮಗೆ ಕೊಡುತ್ತೇನೆ ಅಂತ. ಈ ಸತ್ಯವ್ರತ ಇದನ್ನು ನೋಡಿದ. ವಿಶ್ವಾಮಿತ್ರರ ಹೆಂಡತಿ ಅಂತ ಗೊತ್ತಾಯಿತು. ಈ ಬರಗಾಲದ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಮಕ್ಕಳನ್ನು ಸಾಕಲಿಕ್ಕೆ ಆಗದೆ ಒಂದು ಮಗುವನ್ನೇ ಮಾರಾಟಕ್ಕೆ ನಿಂತಿದ್ದಾಳೆ ಅಂತ ಗೊತ್ತಾಯಿತು. ಇದು ಆಗಬಾರದು ಅಂತ ತಿಳ್ಕೊಂಡ ಅಂತೆ ಸತ್ಯವ್ರತ. ವಿಶ್ವಾಮಿತ್ರಸ್ಯ ತುಷ್ಟಿಯರ್ಥಂ ಅನುಕಂಪಾರ್ಥಮೇವಚ, ಎರಡು ಕಾರಣ. ಒಂದು, ವಿಶ್ವಾಮಿತ್ರರ ಹೆಂಡತಿ, ಅವಳನ್ನು ರಕ್ಷಣೆ ಮಾಡಬೇಕು, ವಿಶ್ವಾಮಿತ್ರರು ನನ್ನ ಮೇಲೆ ಪ್ರಸನ್ನರಾಗ್ತಾರೆ ಅಂತ. ಇನ್ನೊಂದು ವಿಷಯ ಏನು ಅಂದರೆ ಅನುಕಂಪಾರ್ಥಮೇವಚ, ನಿಜವಾಗಿಯೂ ಕೂಡ ಒಂದು ಕರುಣೆ. ಈ ರೀತಿಯಾದ ಪರಿಸ್ಥಿತಿ ಬಂತು, ಎಷ್ಟಂದರೂ ರಾಜನ ಮಗ, ಆದ್ದರಿಂದ ಹೇಗಾದರೂ ಮಾಡಿ ವಿಶ್ವಾಮಿತ್ರರ ಕುಟುಂಬವನ್ನು ರಕ್ಷಣೆ ಮಾಡಬೇಕು ಅಂತ ಅನುಕಂಪೆ ಬಂತು. ಹೋಗಿ ಅವಳಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕೊಟ್ಟ ಅಂತ. ಮಗುವನ್ನು ಮಾರಾಟ ಮಾಡಬೇಡ ಅಂತ ಹೇಳಿದ. ನಾನು ನಿಮ್ಮನ್ನು ಸಾಕುತ್ತೇನೆ ಅಂತ ಹೇಳಿದ. ಆಯಿತು ಅಂತ ಹೇಳಿ ಮಾರಾಟ ಮಾಡುವುದನ್ನು ನಿಲ್ಲಿಸಿಬಿಟ್ಲು ಅವಳು. ಕುತ್ತಿಗೆಯಲ್ಲಿ ಜೋತಾಡಿಸಿಕೊಂಡು ಮಗುವನ್ನು ಮಾರಾಟಕ್ಕೆ ಹೊರಟಿದ್ಲು. ಆ ಮಗುವಿಗೆ ಮುಂದೆ ಹೆಸರು ಬಂತು ಅಂತ, ಗಾಲವ ಅಂತ ಹೆಸರು ಬಂತು. ದೊಡ್ಡ ಮುನಿಗಳು, ವಿಶ್ವಾಮಿತ್ರರ ಮಗ ಗಾಲವ ಋಷಿಗಳು ಅಂತ, ಗಾಲವ ಅಂತಲೇ ಪ್ರಸಿದ್ಧರಾದರು.
ಸೋಭವತ್ ಗಾಲವೋ ನಾಮ ಗಲಬಂಧಾತ್ ಮಹಾತಪಾಹ. ಗಲ ಅಂದರೆ ಕುತ್ತಿಗೆ, ಕುತ್ತಿಗೆಯಲ್ಲಿ ಬಟ್ಟೆಯನ್ನು ಜೋತಾಡಿಸಿ ಅದರಲ್ಲಿ ಮಗುವನ್ನಿಟ್ಟು ಮಾರಾಟಕ್ಕೆ ಹೋಗಿದ್ಲು. ಆದ್ದರಿಂದಲೇ ಗಾಲವ, ಗಲಬಂಧನಾತ್ ಗಾಲವ ಅಂತ. ಹೀಗೆ ಗಾಲವ ಅಂತ ಹೆಸರು ಬಂತು ಅಂತೆ. ದೊಡ್ಡ ಮಹರ್ಷಿಯವರು ಗಾಲವ ಅಂತ ಋಷಿಗಳು. ಈ ರೀತಿಯಾಗಿ ವಿಶ್ವಾಮಿತ್ರರ ಕುಟುಂಬವನ್ನು ಪರಿಪೋಷಣೆ ಮಾಡಿದ ಸತ್ಯವ್ರತ. ರಾಜ್ಯಭ್ರಷ್ಟನಾಗಿದ್ದರೂ ಕಾಡಿನಲ್ಲಿ ಈ ರೀತಿಯಾದಂಥ ಒಂದು ಉಪಕಾರವನ್ನು ಮಾಡಿದ. ವಿಶ್ವಾಮಿತ್ರರ ಹೆಂಡತಿ ಮತ್ತು ಮಕ್ಕಳು ಎಂದೂ ಉಪವಾಸ ಬೀಳಬಾರದು, ಆ ರೀತಿಯಾಗಿ ರಕ್ಷಣೆ ಮಾಡಿದ ಅಂತ. ಎಷ್ಟೋ ಕಾಡಿನಲ್ಲಿ ಇರುವ ಪ್ರಾಣಿಗಳನ್ನೆಲ್ಲ, ಜಿಂಕೆ, ಎಮ್ಮೆ, ವರಾಹ ಮೊದಲಾದ ಪ್ರಾಣಿಗಳನ್ನೆಲ್ಲ ಬೇಟೆಯಾಡಿ ಅದರ ಮಾಂಸವನ್ನೆಲ್ಲ ತೆಗೆದುಕೊಂಡು ಬಂದು ಮರದಲ್ಲಿ ಜೋತಾಡಿಸ್ತಾ ಇದ್ದಂತೆ. ಅದನ್ನೆಲ್ಲ ಇವರು ತೆಗೆದುಕೊಂಡೋಗಿ ತಿನ್ನುತ್ತಾ ಇದ್ದರು. ಹೀಗೆ ಕುಟುಂಬವನ್ನು, ವಿಶ್ವಾಮಿತ್ರರ ಕುಟುಂಬವನ್ನು ರಕ್ಷಣೆ ಮಾಡಿದ. ಈ ಕಡೆ ರಾಜ್ಯದಲ್ಲಿ ತ್ರಯ್ಯಾರುಣ ರಾಜ್ಯತ್ಯಾಗ ಮಾಡಿ ಕಾಡಿಗೆ ಹೊರಟು ಬಿಟ್ಟು. ಅರಾಜಕತೆ ಬಂತು, ಯಾರೂ ರಾಜರಿಲ್ಲ. ಸತ್ಯವ್ರತ ಅಂತ ಒಬ್ಬ ಮಗ ಈ ರೀತಿಯಾಗಿ ಅನ್ಯಾಯವನ್ನು ಮಾಡಿ ರಾಜ್ಯಭ್ರಷ್ಟನಾಗಿ ಬಿಟ್ಟಿದ್ದ. ವಸಿಷ್ಠರೇ ಕುಲ ಪುರೋಹಿತರು, ಕುಲಗುರುಗಳು, ಅವರೇ ರಾಜ್ಯಭಾರ ಮಾಡಿದ್ದರು ಅಂತ. ಈ ವಸಿಷ್ಠರ ಮೇಲೆ ಸ್ವಲ್ಪ ಸಿಟ್ಟು ಸತ್ಯವ್ರತನಿಗೆ ಬಂದಿತ್ತು. ಯಾಕೆ ಅಂದರೆ, ನಾನು 12 ವರ್ಷ ಈ ಬರಗಾಲದಲ್ಲಿ ಕಾಡಿನಲ್ಲಿ ವಾಸ ಮಾಡಲಿಕ್ಕೆ ಕಾರಣ ಯಾರು ಅಂದರೆ ವಸಿಷ್ಠರು ಅಂತ ತಿಳ್ಕೊಂಡು ಬಿಟ್ಟಿದ್ದು. ನಾನೇನು ಮಾಡಬಾರದ ಅಪಹರಣ ಏನು ಮಾಡಿಲ್ಲ. ಇನ್ನೂ ಕನ್ಯೆಯನ್ನು ಅಪಹರಣ ಮಾಡಿದ್ದೆ ಸರಿ, ಆದರೆ ಮದುವೆ ಇನ್ನೂ ಆಗಿದ್ದಿಲ್ಲ. ಹಸಮಣೆ ಮೇಲೆ ಕೂತಿದ್ದರಷ್ಟೇ ಅವರು. ಮದುವೆ ಆಯಿತು ಅಂದರೆ ಯಾವಾಗ? ಸಪ್ತಪದಿ ಆಗಬೇಕು. ಸ್ವಗೋತ್ರಾತ್ ಭ್ರಶ್ಯತೆ ನಾರಿ ವಿವಾಹಾತ್ ಸಪ್ತಮೇ ಪದೇ ಅಂತ. ಗೋತ್ರವನ್ನು ಬಿಡುವುದು ಯಾವಾಗ ಅಂದರೆ ವಿವಾಹದಲ್ಲಿ ಸಪ್ತಪದಿ ಆಗಬೇಕು. ಸಪ್ತಪದಿ ಆದಾಗ ಈ ಗೋತ್ರವನ್ನು ಬಿಟ್ಟು ಆ ಕನ್ಯೆ ಆ ಗೋತ್ರಕ್ಕೆ ಸೇರುತ್ತಾಳೆ ಅಂತ ಲೆಕ್ಕ. ಇನ್ನೂ ಸಪ್ತಪದಿಯೇ ನಡೆದಿಲ್ಲಲ್ಲ. ಪಾಣಿಗ್ರಹಣ ಮಂತ್ರಾಣಾಂ ನಿಷ್ಠಾ ಸ್ಯಾತ್ ಸಪ್ತಮೇ ಪದೇ. ಅದಕ್ಕಿಂತ ಮುಂಚೆಯೇ ನಾನು ಅವಳನ್ನು ಅಪಹರಣ ಮಾಡಿದ್ದೆ. ಈ ವಿಷಯ ವಸಿಷ್ಠರಿಗೆ ಗೊತ್ತಿತ್ತು, ವಸಿಷ್ಠರು ಹೇಳಬಹುದಿತ್ತು.
ರಾಜ್ಯವನ್ನು ಬಿಟ್ಟು ತೊಲಗು ಅಂತ ಹೇಳಿದಾಗಲೂ ವಸಿಷ್ಠರು ತಡಿಬೋದಿತ್ತು. ಏನೋ ಒಂದು ತಪ್ಪು ಮಾಡಿದ್ದಾನೆ, ಇರಲಿ, ರಾಜ್ಯ ಬಿಟ್ಟು ಹೋಗುವುದು ಬೇಡ ಅಂತ ಹೇಳಬಹುದಿತ್ತು. ವಸಿಷ್ಠರು ಮಾಡಿಲ್ಲ. ಆದ್ದರಿಂದ ವಸಿಷ್ಠರ ಮೇಲೆ ಸಿಟ್ಟು. ತಂದೆ ರಾಜ್ಯಭ್ರಷ್ಟನಾಗಿ ಮಾಡಿದ್ದು, ಆದರೆ ಸಿಟ್ಟು ವಸಿಷ್ಠರ ಮೇಲೆ. ವಸಿಷ್ಠರಿಗೆ ಗೊತ್ತಿತ್ತು ಏನು ಅಂದರೆ, ಮುಂದೆ ಅವರು ತ್ರಿಕಾಲಜ್ಞಾನಿಗಳು ವಸಿಷ್ಠರು ಅಂದರೆ. ಮುಂದೆ ಇವ ವಿಶ್ವಾಮಿತ್ರರ ಕುಟುಂಬವನ್ನು ರಕ್ಷಣೆ ಮಾಡುತ್ತಾನೆ ಅಂತ ಗೊತ್ತಿತ್ತು ಒಂದು. ಇನ್ನೊಂದು, ಕನ್ಯಾ ಅಪಹರಣ ಮಾಡಿದ್ದಾನೆ, ಹಸಮನೆಯಲ್ಲಿ ಕೂತಂತಹ ಕನ್ಯೆಯನ್ನು ಅಪಹರಣ ಮಾಡಿದ್ದು ತಪ್ಪು. ಆ ತಪ್ಪಿಗೆ ಒಂದು ಪ್ರಾಯಶ್ಚಿತ್ತ ಆಗಬೇಕು. ಆ ಪ್ರಾಯಶ್ಚಿತ್ತ ಏನು ಅಂದರೆ 12 ವರ್ಷ ಕಾಡಿಗೆ ಹೋಗಿ ಜೀವನ ಮಾಡೋದು, ಇದು ಪ್ರಾಯಶ್ಚಿತ್ತ. ಈ ಪ್ರಾಯಶ್ಚಿತ್ತ ಮಾಡಿಕೊಂಡ ಅಂತಾದರೆ ಮತ್ತೆ ಅವನನ್ನು ರಾಜ್ಯದಲ್ಲಿ ಕುಳ್ಳಿರಿಸಬಹುದು ಅಂತ ವಸಿಷ್ಠರ ಆಶಯ ಆಗಿತ್ತು. ಆದರೆ ಇದು ಯಾವುದು ಕೂಡ ಇವನಿಗೆ ಗೊತ್ತಿದ್ದಿಲ್ಲ. ವಸಿಷ್ಠರ ಮೇಲೆ ಸಿಟ್ಟು ಬಂದು ಕಾಯುತ್ತಾ ಇದ್ದ ವಸಿಷ್ಠರಿಗೆ ಏನಾದರೂ ಪ್ರತಿಯಾಗಿ ಏನಾದರೂ ಮಾಡಬೇಕು ಅಂತ. ವಸಿಷ್ಠರ ಹಸು ಇತ್ತು, ಆ ವಸಿಷ್ಠರ ಹಸುವನ್ನೇ ಕೊಂದು ಬಿಟ್ಟ ಅಂತ. ಕಾಡಿನಲ್ಲಿ ವಸಿಷ್ಠರ ಹಸುವನ್ನೇ ಕೊಂದು ಬಿಟ್ಟ. ಅವಿದ್ಯಮಾನೇ ಮಾಂಸೇತು ವಸಿಷ್ಠಸ್ಯ ಮಹಾತ್ಮನಃ ಸರ್ವಕಾಮ ದುಗಾಂ ದುಗ್ಧ್ರಿಂ ದದರ್ಶ ಸ ನೃಪಾತ್ಮಜಃ. ಅದು ಕೂಡ ಯಾಕೆ ಕೊಂದ ಅಂದರೆ, ನಿಜವಾಗಿಯೂ ಆ ದಿವಸದಲ್ಲಿ ಮಾಂಸವೇ ಸಿಕ್ಕಿಲ್ಲ ಅಂತಾರೆ ಆ ಬರಗಾಲದ ಪ್ರದೇಶದಲ್ಲಿ. ವಸಿಷ್ಠರ ಹಸು ಅಂತ ಗೊತ್ತಾಯಿತು, ಇದನ್ನೇ ಕೊಂದು ಬಿಡುತ್ತೇನೆ ಅಂತ ಕೊಂದು ಬಿಟ್ಟ. ಆ ಕಡೆ ಮಾಂಸವೂ ಬೇಕಿತ್ತು, ಈ ಕಡೆ ವಸಿಷ್ಠರ ಮೇಲೆ ಸಿಟ್ಟು ಇತ್ತು. ಮುಂದೆ ಏನು ಪರಿಣಾಮ ಆದೀತು ಇದು ಯಾವುದು ಯೋಚನೆ ಮಾಡಿಲ್ಲ. ಅವ ತಿಳ್ಕೊಂಡ ಏನು, ವಿಶ್ವಾಮಿತ್ರರ ಪರಿವಾರವನ್ನು ರಕ್ಷಣೆ ಮಾಡಲಿಕ್ಕೆ ಕೊಂದೆ ಅಂತ ಇಷ್ಟೇ ತಿಳ್ಕೊಂಡು ಸುಮ್ಮನಾಗಿ ಬಿಟ್ಟ. ಆದರೆ ವಸಿಷ್ಠರಿಗೆ ಸಿಟ್ಟು ಬಂತು. ಮೊದಲು ವಸಿಷ್ಠರಿಗೆ ಕನ್ಯಾಪಹರಣ ಮಾಡಿದಾಗ ಸಿಟ್ಟು ಬಂದಿದ್ದಿಲ್ಲ, ಈಗ ತನ್ನ ಹಸುವನ್ನು ಕೊಂದಲ್ಲ, ಸಿಟ್ಟು ಬಂತು. ಪಾತಯೇಯಮಹಂ ಕ್ರೂರ ತವ ಶಂಕುಮಸಂಶಯಂ. ಶಂಕು, ಶಂಕು ಅಂದರೆ ಪಾಪ. ಮೊದಲು ಒಂದು ಶಂಕು ಮಾಡಿದ್ದ, ಪಾಪ ಮಾಡಿದ್ದ, ಕನ್ಯಾಪಹರಣ ಮಾಡಿದ್ದ. ಅದರಿಂದ ತಂದೆಗೆ ಸಂತೋಷ ಆಗಿದ್ದಿಲ್ಲ, ದುಃಖ ಆಗಿತ್ತು. ಇದೊಂದು ಪಾಪ ಮಾಡಿದ್ದ. ಈಗ ಎರಡು ಪಾಪ ಮಾಡಿಬಿಟ್ಟ, ಎರಡು ಪಾಪ ಮಾಡಿಬಿಟ್ಟ. ಈಗ ಒಂದು ಹಸುವನ್ನು ಕೊಂದಿದ್ದು, ಇನ್ನೊಂದು ಪ್ರೋಕ್ಷಣೆ ಮಾಡದೆ ನೈವೇದ್ಯ ಮಾಡದೆ ಅದನ್ನು ತಿಂದಿದ್ದು. ಎರಡು ಪಾಪ ಮಾಡಿದ್ದು. ಮೊದಲೇ ಒಂದು ಪಾಪ ಮಾಡಿದ್ದ, ಕನ್ಯಾಪಹರಣ ಮಾಡಿ ತಂದೆಗೆ ದುಃಖವನ್ನು ತಂದುಕೊಟ್ಟಿದ್ದ. ಈಗ ಏನಾಯಿತು? ಮೂರು ಪಾಪ ಮಾಡಿದಾಗ ಆಯಿತು. ವಸಿಷ್ಠರು ಹೇಳಿದ್ದರು, ನೀನು ತ್ರಿಶಂಕು ಅಂತ ಆಗು ಅಂತ. ತ್ರಿಶಂಕು ಅಂತ ಹೆಸರು ನಿನಗೆ ಬರಲಿ ಅಂತ. ತ್ರಿ ಅಂದರೆ ಮೂರು, ಶಂಕು ಅಂದರೆ ಪಾಪ. ಮೂರು ಪಾಪ ಮಾಡಿದವ ನೀನು ಅಂತ. ಪಿತುಶ್ಚ ಅಪರಿತೋಷೇಣ, ಒಂದು ಪಿತುಶ್ಚ ಅಪರಿತೋಷೇಣ, ಕನ್ಯಾಪಹರಣ ಮಾಡಿ ತಂದೆಗೆ ದುಃಖವನ್ನು ಕೊಟ್ಟಿದ್ದರಿಂದ. ಇನ್ನೊಂದು ಗುರೋಹ ದೋಗ್ಧ್ರೀವಧೇನಿತ, ಗುರುಗಳಿಗೆ ವಸಿಷ್ಠರಿಗೆ ಚೆನ್ನಾಗಿ ಹಾಲು ಕೊಡುವಂತಹ ಹಸುವನ್ನು ಕೊಂದಿದ್ದರಿಂದ. ಅಪ್ರೋಕ್ಷಿತ ಉಪಯೋಗಾಚ್ಚ, ಕೊಂದ ಹಸುವಿನ ಮಾಂಸವನ್ನು ತಿನ್ನುವಾಗ ಪ್ರೋಕ್ಷಣೆ ಮಾಡಬೇಕು, ದೇವರಿಗೆ ನೈವೇದ್ಯ ಮಾಡಬೇಕು, ಆಮೇಲೆ ತಿನ್ನಬೇಕು. ಅದು ಮಾಡಿಲ್ಲ. ಅಪ್ರೋಕ್ಷಿತ ಉಪಯೋಗಾಚ್ಚ ತ್ರಿವಿಧಸ್ಥೆ ವ್ಯತಿಕ್ರಮ, ಹೀಗೆ ಮೂರು ಅತಿಕ್ರಮ ವ್ಯತಿಕ್ರಮವನ್ನು ಮಾಡಿದ್ದೀಯಾದ್ದರಿಂದ ಮೂರು ಶಂಕು ಅಂದರೆ ತ್ರಿಶಂಕು ಆಗು ಅಂತ ಶಾಪ ಕೊಟ್ಟರು. ಇಷ್ಟು ಆದ ಮೇಲೆ ವಿಶ್ವಾಮಿತ್ರರು ಬಂದರು. ಬರಗಾಲ ಎಲ್ಲ ಮುಗೀತು, ವಿಶ್ವಾಮಿತ್ರರ ತಪಸ್ಸು ಮುಗೀತು. ತನ್ನ ಮಕ್ಕಳು, ಹೆಂಡತಿ ಕೌಶಿಕಿ ಇವರೆಲ್ಲ ಸಂತೋಷದಿಂದ ಇದ್ದಾರೆ. ವಿಶ್ವಾಮಿತ್ರರಿಗೆ ವಿಷಯ ಎಲ್ಲ ತಿಳಿತು, ಬರಗಾಲ ಬಂದಿತ್ತು, ಇವರನ್ನೆಲ್ಲ ರಕ್ಷಣೆ ಮಾಡಿದವ ಈ ಸತ್ಯವ್ರತ ಅಂತ. ಬಹಳ ಸಂತೋಷ ಆಯಿತು ವಿಶ್ವಾಮಿತ್ರರಿಗೆ. ಈ ಸತ್ಯವ್ರತನ ಮೇಲೆ ಸಂತೋಷಗೊಂಡ ವಿಶ್ವಾಮಿತ್ರರು ಹೇಳಿದರು, ನಿನಗೆ ಏನು ಬೇಕು ಕೇಳು ಅಂತ. ಸತು ತಸ್ಮೈ ವರಂ ಪ್ರಾದಾತ್ ಮುನಿಹಿ ಪ್ರೀತಃ ತ್ರಿಶಂಕವೇ, ವರ ಬೇಕು ಏನು ಕೇಳು ಅಂತ. ಇವ ಕೇಳಿದ ವರ ಏನು? ನಾನು ಈ ಶರೀರದಿಂದಲೇ ಸ್ವರ್ಗಕ್ಕೆ ಹೋಗಬೇಕು ಅಂತ ಕೇಳಿಬಿಟ್ಟ. ವಿಶ್ವಾಮಿತ್ರರು ಆಯಿತು ಅಂತ ಹೇಳಿದರು. ಅದನ್ನು ನಿನಗೆ ನಾನು ಅನುಗ್ರಹ ಮಾಡ್ತೇನೆ, ಈಗ ಮಾತ್ರ ನಿನ್ನ ಊರಿನಲ್ಲಿ ಅಂದರೆ ಅಯೋಧ್ಯೆಯಲ್ಲಿ ಈಗ ಅರಾಜಕತೆ ಬಂದಿದೆ, ವಸಿಷ್ಠರು ನೋಡಿಕೊಳ್ತಾ ಇದ್ದಾರೆ, ನೀನು ಅಲ್ಲಿ ಹೋಗಿ ರಾಜನಾಗಬೇಕು ಅಂತ ಆ ರಾಜ್ಯದಲ್ಲಿ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕವನ್ನು ಮಾಡಿದ್ದರು ಅಂತ. ಸತ್ಯವ್ರತನಿಗೆ ಪಟ್ಟಾಭಿಷೇಕ ಮಾಡಿದ್ರು.
ತುಂಬ ಸಮಯದಲ್ಲಿ ರಾಜ್ಯಭಾರವನ್ನೆಲ್ಲ ಮಾಡಿದ. ಕೊನೆಗೆ ವಿಶ್ವಾಮಿತ್ರರು ಹೇಳಿದರು, ಇನ್ನು ನೀನು ಸಶರೀರಿಯಾಗಿ ಸ್ವರ್ಗಕ್ಕೆ ಹೋಗು ಅಂತ. ಇದೇ ಶರೀರದಿಂದ ಅಲ್ಲಿಗೆ ಹೋಗಲಿಕ್ಕೆ ಇಲ್ಲ. ಎಲ್ಲಿ ಹೋಗುವುದು ಆದರೂ ಒಂದು ಸಮವಸ್ತ್ರ ಅಂತ ಇರುತ್ತದೆ, ಅದೆಲ್ಲ ಇಲ್ಲದೆ ಒಳಗೆ ಪ್ರವೇಶ ಇಲ್ಲ. ಸ್ವರ್ಗಕ್ಕೆ ಹೋಗಬೇಕು ಅಂತ ಆದರೆ ಈ ದೇಹದಿಂದ ಹೋಗಲಿಕ್ಕೆ ಇಲ್ಲ. ಅಲ್ಲಿ ಇಂದ್ರ ಮೊದಲಾದ ದೇವತೆಗಳು ದೂಡಿಬಿಟ್ರು ಅಂತ ಕೆಳಗೆ. ದೂಡಿದಾಗ ಬೊಬ್ಬೆ ಹಾಕಿಕೊಂಡು ಕೆಳಗೆ ಬೀಳುತ್ತಾ ಇದ್ದಾನೆ ತ್ರಿಶಂಕು. ವಿಶ್ವಾಮಿತ್ರರೇ ನನ್ನನ್ನು ರಕ್ಷಣೆ ಮಾಡಿ ಅಂತ. ಆಗ ವಿಶ್ವಾಮಿತ್ರರು ಒಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಿದ್ದರು ಅಂತ. ಅಂತರಿಕ್ಷದಲ್ಲಿ ನಿಲ್ಲು, ನಿನಗೆ ಅಲ್ಲಿಯೇ ಸ್ವರ್ಗವನ್ನು ಸೃಷ್ಟಿ ಮಾಡುತ್ತೇನೆ ಅಂತ. ಅಲ್ಲಿ ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡಿ ಅಲ್ಲಿಯೇ ಈ ತ್ರಿಶಂಕುವನ್ನು ನಿಲ್ಲಿಸಿದ್ರು ಅಂತ. ಸಶರೀರಂ ತದಾ ತಂ ತು ದಿವಮಾರೋಪಯತ್ ಪ್ರಭು. ಹೀಗೆ ಅಂತರಿಕ್ಷದಲ್ಲಿ ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡುವ ತಪಶಕ್ತಿ ವಿಶ್ವಾಮಿತ್ರರದ್ದು. ಈಗಲೂ ಆ ಸ್ವರ್ಗ ಇದೆ ಅಂತ. ಅಲ್ಲಿ ಈ ತ್ರಿಶಂಕು ಮಹಾರಾಜ ಅಂದರೆ ಸತ್ಯವ್ರತ ರಾಜ ಅಲ್ಲಿ ಇದ್ದಾನೆ. ಇಂತಹ ಸತ್ಯವ್ರತ ತ್ರಿಶಂಕುವಿಗೆ ಒಬ್ಬ ಮಗ ಹುಟ್ಟಿದ. ಆ ಮಗನೇ ಹರಿಶ್ಚಂದ್ರ ಅಂತ. ಅವನಿಗೆ ಮುಂದೆ ಸತ್ಯ ಹರಿಶ್ಚಂದ್ರ ಅಂತ ಹೆಸರು ಬಂದಿದ್ದು. ಅವ ಬಹಳ ಪ್ರಸಿದ್ಧನಾದ ರಾಜ ಅಂತ ಹೇಳ್ತಾ ಇವತ್ತಿನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.